ಇದು ಸಿದ್ದರಾಮಯ್ಯವರ ಸಮಾವೇಶ ಈಗಾಗಲೇ ನಾನು ಪತ್ರಿಕೆಯಲ್ಲಿ ಹೋದೆ ಯಾರ ಕಾಂಗ್ರೆಸ್ ಅವರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಖರ್ಗೆ ಅವರು ಇವರು ಇಂಡಿವಿಜುವಲ್ಗೋಸ್ಕರ ಪಾರ್ಟಿನೆಲ್ಲ ಬೆಳೆಸ್ಕೊತಾ ಇದ್ದಾರೆ ಸುಮ್ಮನೆ ಹೆಸರಿಗಷ್ಟೇ ಹೈಯಿಂದ ಅಂತ ಈಗ ಹಿಂದ ಬಿಟ್ಬಿಟ್ಟಿದ್ದಾರೆ ಓನ್ಲಿ ಅಲ್ಪಸಂಖ್ಯಾತರ ಓಲೈಕೆ ಮಾಡೋದಷ್ಟೇ ಅವ್ರ ಹತ್ರ ಉಳಿದಿರೋವಂಥದ್ದು ಹಾಸನದಲ್ಲಿ ಏನು ಮಾಡ್ತಾ ಇದ್ದಾರೆ ಅವರು ಈ ಮೂಢ ಕೇಸ್ ಇದೆಯಲ್ಲ ಇದ್ರ ವಿರುದ್ಧ ಅವ್ರ ಬಲ ಪ್ರದರ್ಶನ ಅಷ್ಟೇ ನನ್ನ ಮುಟ್ಲಿ ನೋಡ್ಲಿ ದಂಗೆ ಹೇಳಿ ಈ ತರದ್ದೆಲ್ಲ ಹೇಳಿಕೆ ಕೊಡ್ತಾ ಅದ್ರದ್ದು ಇದೊಂದು ಮತ್ತೆ ಇನ್ನೊಂದು ಭಾಗ ಅಷ್ಟೆ ಇದ್ರಲ್ಲಿ ಬೇರೆ ಏನು ಇಲ್ಲ ಅವ್ರಿಗೆ ಮೂಡಾ ಕೇಸು ಅವ್ರ ಮೇಲೆ ಬರ್ಲಿಲ್ಲ ಅಂದ್ರೆ ಈ ಯಾವುದೇ ಸಮಾವೇಶಗಳು ಇರ್ತಾ ಇಲ್ಲ ಏನು ಇರ್ತಾ ಇಲ್ಲ ಬಚಾವ್ ಬಚಾವಾಗಕ್ಕೆ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಇದರಲ್ಲಿ ಏನು ರಾಜ್ಯದ ಅಭಿವೃದ್ಧಿ ವಿಚಾರವಾಗಿ ಏನು ಇಲ್ಲ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ ಸರ್ಕಾರ ಪಾಪರ ಹೊಟ್ಟಿದೆ ಸಾರಿಗೆ ಇಲಾಖೆಗೆ ಸಂಬಳ ಕೊಡಕ್ಕೂ ದುಡ್ಡಿಲ್ಲ ಶಿವ ಒಕ್ಕಲಿಗರ ಮಠದ ಸ್ವಾಮೀಜಿ ಅವರ ಮೇಲೆ ಎಫ್ಐಆರ್ ಆಗಿದೆ ಸೈಯದ್ ಅಬ್ಬಾಸ್ ಬಿನ್ ಸೈಯದ್ ಅಹಮದ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸ್ವಾಮೀಜಿ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಕೊಟ್ಟಿದ್ದಾರೆ ಅದರಿಂದ ಐ ಆರ್ ದಾಖಲು ಮಾಡಿ ಸ್ವಾಮೀಜಿಗೆ ಕಿರುಕುಳ ಕೊಡಬೇಕು ಒಕ್ಕಲಿಗ ಸ್ವಾಮೀಜಿಗಳಿಗೆ ತೊಂದರೆ ಕೊಡಬೇಕು ಅವ್ರನ್ನ ಬಂಧಿಸಬೇಕು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಉದ್ದೇಶದಿಂದ ಸಿದ್ದರಾಮಯ್ಯನವರ ಸರ್ಕಾರ ಒಕ್ಕಲಿಗ ಸ್ವಾಮಿಗಳ ಮೇಲೂ ದಬ್ಬಾಳಿಕೆ ಮಾಡುವಂತ ಒಂದು ವ್ಯವಸ್ಥಿತವಾದಂಥ ಸಂಚನ ಮಾಡ್ತಾ ಇದ್ದಾರೆ